Chelur ತಾಲೂಕಿನಲ್ಲಿ ಇಂದು ಸೂರ್ಯೋದಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ವತಿಯಿಂದ ಕಟ್ಟಡ ಕಾರ್ಮಿಕ ಇಲಾಖೆ ನೋಂದಾಯಿತ ಕಟ್ಟಡ ನಿರ್ಮಾಣ ಕಾರ್ಮಿಕರ ಮಕ್ಕಳಿಗೆ ಕಾರ್ಮಿಕ ಇಲಾಖೆಯಿಂದ ಉಚಿತ ಲ್ಯಾಪ್ಟಾಪ್ ಮತ್ತು 150 ಕಟ್ಟಡ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ವಿತರಣೆಯನ್ನು ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಶಾಸಕ SN Subbareddy ಅವರು ಜ್ಯೋತಿ ಹಚ್ಚುವ ಮೂಲಕ ಚಾಲನೆಯನ್ನು ನೀಡಿದ್ದು, ನಂತರ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯಾತಿ ಗಣ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಸದಸ್ಯರು, ಎಲ್ಲ ಸಾರ್ವಜನಿಕರು ಭಾಗಿಯಾಗಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಸರ್ಕಾರ ಇನ್ನೂ ಹಲವು ಯೋಜನೆಗಳನ್ನು ಬಡವರ ಹಾಗೂ ಬಡವರ ಮಕ್ಕಳಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಬಳಸಿಕೊಳ್ಳಬೇಕೆಂದು ಮಾತನಾಡಿದ್ದು, ಈ ಕಾರ್ಯಕ್ರಮದಲ್ಲಿ ಚೇಳೂರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹರೀಶ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೌಸ್ತಾರ್ ಹಾಗೂ ಕಾಂಗ್ರೆಸ್ ಸದಸ್ಯರಾದ HV Narayanaswamy, Jalari Surendra ಮತ್ತು ಇನ್ನಿತರರು ಮತ್ತು ಪೊಲೀಸ್ ಇಲಾಖೆಯವರು ಹಾಜರಿದ್ದರು.
ಅವ್ರು ಕೊಡಬೇಕಾದಂತ ಗೌರವ ಕೊಡಬೇಕು ಅಂತ ನನ್ನ ಉದ್ದೇಶ. ಇನ್ನಷ್ಟು ನೀವು ಕಾರ್ಮಿಕರಾದ್ರೆ ಒಂದು ಸಲ ಬೇಕಂದ್ರೆ ನಾನು ಒಂದು ಪಾಂಪ್ಲೆಟ್ ತೆಗೆದು ನಮ್ಮ ಕಾರ್ಮಿಕ ಇಲಾಖೆ ಕಳಿಸಿ ಒಂದು ಆಂದೋಲನ ಮಾಡ್ತೀನಿ ಇಲ್ಲಿಂದಲೇ. ನೀವೆಲ್ಲಿಗೂ ಹೋಗ್ಬೇಕಾಗ್ಬೇಕಾಗಿಲ್ಲ. ನೀವೆಲ್ಲೂ ಒಂದು ಅಟ್ಲೀಸ್ಟ್ ಒಂದು 500 ಜನ ಆದ್ರೆ ಕಾರ್ಮಿಕ ಇಲಾಖೆಯನ್ನು ಇಲ್ಲಿ ಕರ್ಕೊಂಡು ಇಲ್ಲೇ ನೋಂದಣಿ ಮಾಡಿಸೋಂಥ ಕೆಲಸ ನಾನು ಮಾಡ್ತೀನಿ. ಅದಕ್ಕೆ ತಮ್ಮ ಸಹಕಾರ ಬೇಕು. ಸರ್ಕಾರ ಇವತ್ತು ನಮ್ಗೆ ಗೊತ್ತಿರ್ಬೋದು, ಎಷ್ಟೋ ಜನ ಹೆಣ್ಮಕ್ಳು ಇರ್ಬೋದು, ತಿಂಗಳಿಗೆ 2,500 ರೂಪಾಯಿ ಮನೆ ಮನೆಗೂ ಕೊಡುವಂತ ಕೆಲಸ ಆಗ್ತಾ ಇದೆ ಕೆಲಸ. ಮತ್ತೆ ಅಕ್ಕಿ ಕೊಟ್ಟು ಎಕ್ಸ್ಟ್ರಾ ನಾವು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ 5 ಕೆಜಿ ಕೊಡ್ತಾ ಇದ್ದೀವಿ, 5 ಕೆಜಿ ಹಣ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಅಕ್ಕಿ ಸಿಗದೇ ಇರೋಕ್ಕೋಸ್ಕರ. ಇವತ್ತಿಂದ ನಿರುದ್ಯೋಗಿಗಳಿಗೆ ಯಾರು 2002 ನಲ್ಲಿ ಡಿಗ್ರಿ ಡಿಪ್ಲೊಮಾ ಆಗಿರ್ತಾರೆ, 6 ತಿಂಗಳ ನಂತರ ಗುರುವಾರ ಮೀಟಿಂಗ್ ಇದೆ, DC ನಾನು ಉಸ್ತುವಾರಿ ಸಚಿವರ ಜೊತೆ. ಇಷ್ಟೆಲ್ಲ ಒಂದು ತಿಂಗಳೊಳಗಡೆ ಒಂದು KDP meeting ಕೂಡ ಇದೇ ಚೇಳೂರು ಎಲ್ಲ ಅಧಿಕಾರಿಗಳು ಕರೆದು ಇಲ್ಲೇ ಮೀಟಿಂಗ್ ಮಾಡಿ ಇಲ್ಲಿ ಸಮಸ್ಯೆಗಳ ಬಗ್ಗೆ ನಾನು ಅರ್ಥಕೊಂಡು ಆ ಕೆಲಸ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ನಾವೊಂದು ಸೂಕ್ತ ಜಾಗ ಹುಡುಕ್ತಾ ಇದ್ದೀವಿ. ಎಂಟೈರ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಒಂದೇ ಕಡೆ ಇರಬೇಕು. ನಮ್ಮ ರೈತರಿಗೆ, ಸಾರ್ವಜನಿಕರಿಗೆ ಒಂದು ಜಾಗಕ್ಕೆ ಹೋದ ತಕ್ಷಣ ಎಲ್ಲ ಕೆಲಸಗಳಾಗಬೇಕು ಅಂತ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ಇದೊಂದು 2-3 ತಿಂಗಳೊಳಗಡೆ ಅಕಸ್ಮಾತ್ ಸ್ವಂತ.
Bureau report ಯಾರಬ್ M, Bharata Vaibhava news, Chelur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your